ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ತರ್ತಾ ಇದ್ದೇನೆ. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವಂತಹ ಸಂಕಲ್ಪ ಗೀತೆ ಪದ್ಯದಿಂದ ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದು, ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ಉತ್ತರ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು. ಎರಡು, ನದಿ ಜಲಗಳು ಏನಾಗಿವೆ? ಉತ್ತರ, ನದಿ ಜಲಗಳು ಕಲುಷಿತವಾಗಿವೆ. ಮೂರು, ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು? ಉತ್ತರ, ಕಲುಷಿತವಾಗಿರುವ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು. ನಾಲ್ಕು, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಉತ್ತರ, ಕಾಡು ಮೇಡುಗಳು ಬರಡಾಗಿವೆ. ಐದು, ಯಾವ ಎಚ್ಚರದೊಳು ಬದುಕಬೇಕಿದೆ? ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕಬೇಕಿದೆ. ಆರು, ಜಿ ಎಸ್ ಶಿವರುದ್ರಪ್ಪ ಅವರು ಬರಡಾಗಿರುವ ಕಾಡು ಮೇಡುಗಳನ್ನು ಹೀಗೆ ಮುಟ್ಟೋಣ ಎಂದಿದ್ದಾರೆ. ಉತ್ತರ, ಎ ಕನಸನ್ನು ಬಿತ್ತುತ್ತ, ಬಿ ಸೇತುವೆಯಾಗುತ್ತ, ಸಿ ಹಣತೆಯ ಹಚ್ಚುತ್ತ, ಡಿ ವಸಂತವಾಗುತ್ತ. ಉತ್ತರ, ವಸಂತವಾಗುತ್ತ. ಏಳು, ಜಿ ಎಸ್ ಶಿವರುದ್ರಪ್ಪನವರು ಎಚ್ಚರದಲ್ಲಿ ಮುನ್ನಡೆಸಬೇಕೆಂದಿರುವುದು ಎ ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು, ಬಿ ಮನುಜರ ನಡುವಣ ಅಡ್ಡಗೋಡೆಗಳನ್ನು, ಸಿ ಭಯ ಸಂಶಯದೊಳು ಕಂದಿದ ಕಣ್ಣುಗಳನ್ನು, ಡಿ ಬರಡಾಗಿರುವ ಕಾಡು ಮೇಡುಗಳನ್ನು. ಉತ್ತರ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು. ಎಂಟು, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಡ್ಯಾಶ್. ಎ ಹಣತೆಯ ಹಚ್ಚೋಣ, ಬಿ ಕನಸನ್ನು ಬಿತ್ತೋಣ, ಸಿ ಮಳೆಯಾಗೋಣ, ಡಿ ಬೆಳೆಯಾಗೋಣ. ಉತ್ತರ ಸಿ ಮಳೆಯಾಗೋಣ. ಒಂಬತ್ತು, ಕವಿ ಜಿ ಎಸ್ ಶಿವರುದ್ರಪ್ಪನವರು ಭಯ ಸಂಶಯದೊಳು ಕಂದಿದ್ದ ಕಣ್ಣೊಳು ಬಿತ್ತೋಣವೆಂದಿರುವುದು ಡ್ಯಾಶ್. ಎ ಹೊಸ ಭರವಸೆಗಳನ್ನು, ಬಿ ನಾಳಿನ ಕನಸನ್ನು, ಸಿ ಪ್ರೀತಿಯ ಹಣತೆಯನ್ನು, ಡಿ ಮುಂಗಾರಿನ ಮಳೆಯನ್ನು. ಉತ್ತರ ಬಿ ನಾಳಿನ ಕನಸನ್ನು.